ಹೇ ಗೈಸ್, ನಮ್ಮ ಚಿಂಟು ಒಂಥರ ಚಂದ ಅಲ್ಲ ನೋಡಿ, ಹೆಂಗೆ ಮಗು ಥರ ಮಲಗಿದ್ದಾನೆ.
ಇವಾಗ ಬೆಳಗ್ಗೆ ಆಗಿದೆ. ನಾನು ಎದ್ಬಿಟ್ಟು ನನ್ನ ಮಗನ ರೂಮಿಗೆ ಬಂದಿದ್ದೀನಿ. ನಮ್ಮ ಅಪ್ಪ ಅಮ್ಮ ಹೋದ್ರು ಅಲ್ಲ, ಸೊ ಅವನು ಇದೇ ರೂಮಲ್ಲಿ ಅಮ್ಮ ಟ್ರೈ ಮಾಡ್ತೀನಿ ನೋಡೋಣ ಒಬ್ಬನೇ ಮಲ್ಕೊಳ್ಳೋಕ್ಕೆ ಅಂತ ಹೇಳಿ ಮಲ್ಕೊಂಡಿದ್ದಾನೆ. ಆ್ಯಕ್ಚುಲಿ ಏನು ಗೊತ್ತಾ, ಅಪ್ಪ ಅಮ್ಮ ಬಂದಾಗ ಅಪ್ಪ ಅಮ್ಮಂಗೆ ನಮ್ಮ ರೂಮ್ ಬಿಟ್ಬಿಟ್ಟು ನಾನು ಚಿಂಟು ಚಿಂಟುಗೆ ಅಂತ ಸೆಟಪ್ ಮಾಡಿರೋ ರೂಮಲ್ಲಿ ಮಲ್ಕೋತಾ ಇದ್ವು. ನನ್ನ ಹಸ್ಬೆಂಡು ಇನ್ನೊಂದು ಕೆಳಗಡೆ ರೂಮ್ ಇದೆಯಲ್ಲ ಅಲ್ಲಿ ಮಲ್ಕೋತಾ ಇದ್ದ. ಸೊ ಹೀಗೆ ಎಲ್ಲ ಡಿಸ್ಪರ್ಸ್ ಆಗಿದೆ, because ಯಾವುದು ಪ್ರಾಪರ್ ಅರೇಂಜ್ಮೆಂಟ್ಸ್ ಇಲ್ಲ ಅದಕ್ಕೋಸ್ಕರ. ಬಟ್ ಸ್ಟಿಲ್ ನಮ್ಮ ಚಿಂಟು ರೂಮು ಎಷ್ಟು ಚೆನ್ನಾಗಿ ಸೆಟಪ್ ಮಾಡಿದ್ದೀನಿ ಅಂದರೆ ಒಂಥರ ಕ್ಯೂಟಾಗಿದೆ. ನನಗಂತೂ ತುಂಬ ಇಷ್ಟ, ನಮ್ಮ ಚಿಂಟುಗೂ ಇಷ್ಟ. ಸೊ ಅವನು ಮಲ್ಕೊಂಡು ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಮಲ್ಕೊಂಡಿದ್ದಾನಲ್ಲ, ಅದೇ ಗ್ರೇಟು. ಮುಂದೆ ಮಲ್ಕೋತಾನೋ ಇಲ್ವೋ ಗೊತ್ತಿಲ್ಲ, ಬಟ್ ಇವತ್ತು ಒಂದಿನದ ಮಟ್ಟಿಗೆ ಅವನೊಬ್ಬನೇ ಮಲ್ಕೊಂಡಿದ್ದಾನೆ. ಮುಂದೆ ಅಕಸ್ಮಾತ್ ಅವನು ಅಮ್ಮ ಇಲ್ಲ ಅಮ್ಮ ನಾನು ಅಲ್ಲೇ ಬಂದು ಮಲ್ಕೋತೀನಿ ನಮ್ಮ ಜೊತೆನೇ ಅಂದರೂ ಸಹ ಅದಕ್ಕೂ ಹ್ಞೂ ಅಂತೀನಿ. Because ಅವ್ನು ನನ್ನ ಮಗ guys, I just love him like anything. So ಅವನನ್ನು ನೋಡಿದೆ, ಅವನು ಆರಾಮಾಗಿ ಮಲಗಿದ್ದಾನಲ್ಲ ಅಂದ್ಬಿಟ್ಟು ನಾನು ನನ್ನ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಕೆಳಗಡೆ ಹೋದೆ. ಆ್ಯಂಡ್ ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಬೆಳಗಿನ ಜಾವ ಆಯಿತು, ಎಲ್ಲರೂ ಎದ್ದರು, ಹಾಗೆ ತಿಂಡಿ ಸಮಯನೂ ಬಂತು. ಹಾಗಾಗಿ ತಿಂಡಿ ಮಾಡೋಣ ಅಂತ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಚಿಂಟು ಅವ್ರ ಅಜ್ಜಿ ಎದ್ಬಿಟ್ಟು ಏನೊಂದು ಇದೆಲ್ಲ ಗಿಣ್ಣೆಲ್ಲ ಇದೆ, ಸೊ ಅವಲಕ್ಕಿ ಕಲಿಸ್ತೀನಿ ತಿಂಡಿ ಮಾಡಬೇಡ ಅಂದರು. ಬಟ್ ನಾನು ಆಲ್ರೆಡಿ ಅನ್ನ ಮಾಡಿ ಇಟ್ಬಿಟ್ಟಿದ್ದೀನಿ ಆ್ಯಂಡ್ ಪುಳಿಯೋಗರೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೋಸ್ಕರ ಚಿಂಟುಗೆ ಪುಳಿಯೋಗರೆ ಕಲಿಸ್ಕೊಟ್ಟೆ. ಯಾಕೆಂದರೆ ಚಿಂಟುಗೆ ಇದು ಯಾವ ಐಟಮ್ಸು ಅವನು ತಿನ್ನಲ್ಲ. ಅವನು ಅವನೊಂಥರ ಅವನು ಅಮ್ಮ ಮಾಡಿದ್ದೇ ಚಂದ ಅನ್ನೋ ಪಾರ್ಟಿ ಅವನು. ಸೊ ಹಾಗಾಗಿ ಅವನು ತಿನ್ನಲ್ಲ ಅಂದ್ಬಿಟ್ಟು ಅವನಿಗೆ ಪುಳಿಯೋಗರೆ ಮಾಡಿಕೊಟ್ಟೆ. ನಾನು ಇದನ್ನೇ ತಿಂದೆ. ನನಗೆ ಇಷ್ಟ, ಅವಲಕ್ಕಿನೂ ಇಷ್ಟ ಆ್ಯಂಡ್ ಚಿಂಟು ಅವ್ರ ಅಜ್ಜಿ ಮಾಡೋ ಗಿಣ್ಣು ಸಹ ಇಷ್ಟ, ಅದಕ್ಕೋಸ್ಕರ.
ಹಾಂ ಹಾಂ ಇದ್ಯಾವುದು ಪ್ಯಾಂಟ್ ಎಷ್ಟು ಚಿಕ್ಕ ಆಗುತ್ತೆ ಇದು? ಚಿಂಟು ಅವ್ರ ಪಪ್ಪ ಜೊತೆ ಹೇರ್ ಕಟಿಂಗ್ ಹೋಗೋಕ್ಕೆ ಅಂದ್ಬಿಟ್ಟು ರೆಡಿಯಾಗಿ ನಿಂತಿದ್ದಾನೆ, ಅವ್ರ ಅಪ್ಪಂಗೋಸ್ಕರ ವೆಯ್ಟ್ ಮಾಡಿಕೊಂಡು. ಅವನಿಗೆ ಆ್ಯಕ್ಚುಲಿ ಹೇರ್ ಕಟಿಂಗ್ ಮಾಡ್ಸೋಕೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ಅವ್ರ ಪಿ ಟಿ ಸರ್ಗೋಸ್ಕರ ಅವನು ಹೇರ್ ಕಟಿಂಗ್ ಮಾಡ್ಸೋಕ್ಕೆ ಇವತ್ತು ಹೋಗ್ತಿದ್ದಾನೆ. ಇಲ್ಲಾಂದರೆ ಅವರು ಬೈತಾರೆ ಸುಮ್ಮನೆ ಅನ್ನೆಸೆಸರಿ ಅಂತ. ಇವತ್ತು ಬಂದು ಸಂಡೇ ಗೈಸ್. ಆ್ಯಕ್ಚುಲಿ ನಾನು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೆ ಅಂದರೆ ಸ್ವಲ್ಪ ತುಂಬಾ ಕೆಲಸ ಇತ್ತು, ಅದಕ್ಕೋಸ್ಕರ. ವೈಟ್ ರೈಸ್ ಸಹ ಮಾಡಿಟ್ಟಿದ್ದೀನಿ. ಬಟ್ ಅವರು ಏನದು ನನ್ನ ಹಸ್ಬೆಂಡು ತಾಯಿ ಹೇಳಿದ್ರು ಇವತ್ತು ಅವಲಕ್ಕಿನೇ ಮಾಡ್ತೀನಿ, ನಿಂಗೂ ಮಾಡಲಾ ಅಂತ ಕೇಳಿದ್ರು. I said ಬೇಡ ಅಂದೆ. ಆಮೇಲೆ ಅವ್ರಿಗೆ ಗೊತ್ತು ಅಲ್ವಾ, ನಾನು ಆ್ಯಕ್ಚುಲಿ ತಿಂತೀನಿ ಅವಲಕ್ಕಿ ಅಂದರೆ ಇಷ್ಟಪಟ್ಟು, ಆದರೂ ಸಹ ಬೇಡ, ಯಾಕೆಂದರೆ ನಾನು ಪುಳಿಯೋಗರೆಗೆ ಆಲ್ರೆಡಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ ಆ್ಯಂಡ್ ಅನ್ನ ಸಹ ಮಾಡಿಬಿಟ್ಟಿದ್ದೀನಿ ಅಂದ್ಕೊಂಡು ಬೇಡ ಅಂತ ಹೇಳಿದೆ. ಆದರೂ ಪುಳಿಯೋಗರೆ ಚಿಂಟು ಮಾತ್ರ ಕಳಿಸು ಅಂದ್ಬಿಟ್ಟು ನನಗೂ ಸಹ ಅವಲಕ್ಕಿನೇ ಮಾಡಿಕೊಟ್ಟಿದ್ದಾರೆ. ಇದನ್ನು ತಿಂತಾಯಿದ್ದೀನಿ. ಆ್ಯಂಡ್ ಇದು ನೋಡಿ ಗಿಣ್ಣು, ನಂಗೆ ತುಂಬ ಇಷ್ಟ. ಬೇರೆ ಬ ಯಾರು ಮಾಡಿದ್ರು ನಾನು ಗಿಣ್ಣು ತಿನ್ನಲ್ಲ. ಇದು ಯಾವುದಾದ್ರು ಇದು ಗೀ ಬಾಲಲ್ಲಿ ಮಾಡ್ತಾರಲ್ಲ ಆ ಗಿಣ್ಣು, ನಮ್ಮ ಚಿಂಟು ಅವ್ರ ಅಜ್ಜಿ ಮಾಡಿದ್ರೆ ಅಷ್ಟೇ ತಿಂತೀನಿ. ಇದು ಬಂದು ಮೇ ಬಿ ಲಾಸ್ಟ್ ಟೈಮ್ ಮಾಡಿದರು ಅಲ್ಲ ಗಿಣ್ಣಿಂದು ಪುಡ್ಡಿಂಗು, ಮೇ ಬಿ ಅದು ಮಿಕ್ಕಿತ್ತು ಅನಿಸುತ್ತೆ. ಅದಕ್ಕೆ ಕಡಲೆಪುರಿ ಕಡಲೆಪುರಿ ಹಾಕಿ ಏನೋ ಮಿಕ್ಸ್ ಹೊಡೆದು ಮಾಡಿದ್ದಾರೆ. ಇದು ಸಹ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ನಮ್ಮ ಮಂಡ್ಯ ಸೈಡು ಗಿಣ್ಣು ಹಾಲಿಗೆ ಕಡಲೆಪುರಿ ಹಾಕಿ ಮಾಡ್ತೀವಿ. ಸೊ ಸಪ್ ಸಮ್ವೇರ್ ಅದೇ ರೀತಿ ಫೀಲ್ ಕೊಡುತ್ತೆ ಇದು. ಈಗ ನನ್ನ ತಟ್ಟೆಲಿರೋದು ಎಲ್ಲವುದು ಸ್ವೀಟೇನೆ. ಸೊ ಇದನ್ನು ಇವತ್ತಿನ ಬ್ರೇಕ್ಫಾಸ್ಟಾಗಿ ತಿಂತಾ ಇದ್ದೀನಿ. ಚೆನ್ನಾಗಿರುತ್ತೆ ಗೈಸ್, ತಿನ್ನೋಣ ಬನ್ನಿ. ಆ್ಯಂಡ್ ಅಕೌಂಟ್ಸು ಸಹ ನಾನು ಇವತ್ತು ನನ್ನ ಹಸ್ಬೆಂಡಿಗೆ ಫುಲ್ ಫೈನಲ್ ಅಕೌಂಟ್ಸ್ ಕೊಡಬೇಕು. ಹಾಗಾಗಿ ಪಕ್ಕದಲ್ಲೇ ಅಕೌಂಟ್ಸ್ ಇಟ್ಕೊಂಡು ಅದನ್ನು ಸಹ ನೋಡ್ತಾ ಇದ್ದೀನಿ. ಎಲ್ಲ ಮಾಡಿಬಿಟ್ಟು ಕೊಟ್ಬಿಟ್ರೆ ತಲೆ ಮೇಲೆ ಒಂದು ದೊಡ್ಡ ಭಾರ ಇಳ್ದಂಗೆ ಆಗುತ್ತೆ. ಸೊ ಅಕ್ಟೋಬರ್ ಮಂತಿಂದು ಅಕೌಂಟ್ಸ್ ಕೊಟ್ಬಿಟ್ಟು ನಾನು ಸ್ವಲ್ಪ ದಿನ ರಿಲ್ಯಾಕ್ಸಾಗಿರ್ಬೋದು. ಆ್ಯಂಡ್ ಅಗೇನ್ ನವೆಂಬರ್ದನ್ನ ಈ ರೀತಿ ಡಿಲೇ ಮಾಡಬಾರ್ದು, ಅವತ್ತಿಂದ ಅವತ್ತೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಕೌಂಟ್ಸ್ನೆಲ್ಲ. ಸೊ ಹಾಗಾಗಿ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. Because ತುಂಬಾ ಫೈನಲ್ ಅಕೌಂಟ್ಸ್ ಎಲ್ಲ ಮಾಡೋದನ್ನ ಈಗ ಒನ್ ಮಂತಿಂದ ನಾವು ಮಾಡ್ತಾ ಇರೋದು. ಮುಂಚೆ ಎಲ್ಲ ಲೈಕ್ ಹಿಂಗೆ ಬರುತ್ತೆ ಹಂಗೆ ಹೋಗ್ತಾ ಇತ್ತು. ಬಟ್ ಇವಾಗ ಫೈನಲ್ ಅಕೌಂಟ್ಸ್ ಅಂತ ಮಾಡ್ತಾ ಇದೀವಲ್ಲ, ಸ್ವಲ್ಪ ಲೈಟಾಗಿ ರಿಸ್ಕ್ ಅನ್ನಿಸ್ತಾ ಇದೆ. ಬಟ್ ಸ್ಟಿಲ್ ಅಭ್ಯಾಸ ಆದಮೇಲೆ ಸರಿ ಹೋಗುತ್ತೆ.
ನೀವು ನಂಬ್ತಿರೋ ಬಿಡ್ತಿರೋ, ಇದ್ಯಾವುದು ನಾನು ಹಾಕ್ಕೊಂಡು ಬಂದಿರೋದಲ್ಲ. ಆ್ಯಕ್ಚುಲಿ ಅವ್ರು ಮಾಡಿರೋದನ್ನು ಅವ್ರು ಕೊಟ್ಟಷ್ಟೇ ನಾವು ತಿನ್ನಬೇಕು. ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರು ಅವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವರೇ ಡಿವೈಡ್ ಮಾಡಿ ಅದನ್ನು ಕೊಡ್ತಾರೆ. ಸೊ ಅದನ್ನು ನಾವು ತಿನ್ನಬೇಕು. ಇದೇ ರೀತಿ ಮುಂಚೆಯಿಂದನೂ ಬಂದಿರೋದು. ಇದು ಅಷ್ಟೇ, ಅವ್ರು ಕೊಟ್ಟಷ್ಟೇ ಇಸ್ಕೋಬೇಕು. ನಂಗೆ ಅಕಸ್ಮಾತ್ ಇಷ್ಟ ಅಂದ್ಬಿಟ್ಟು ಹೆಚ್ಚಿಗೆ ಹಾಕ್ಕೊಂಡ್ಬಿಟ್ರೆ ಕತೆ ಮುಗೀತು. ಸೊ ಏನೋ ಒಂಥರ ಗೈಸ್, ಇದೊಂಥರ ನನಗೆ ಜೈಲು ಅನ್ನಿಸ್ಬಿಡುತ್ತೆ ಸಮ್ಟೈಮ್ಸ್. ಸಮ್ಟೈಮ್ಸ್ ತಿನ್ನಲೇಬಾರ್ದು ಅನಿಸುತ್ತೆ. ಕೊಟ್ಟಿದ್ದನ್ನು ಯಾಕೆ ತಿನ್ನಬೇಕು? ನಮಗೆ ಬೇಕು ಅಂದರೆ ನಾವು ತೊಗೊಂಡು ತಿನ್ನೋ ಥರ ಇರಬೇಕು ಫ್ರೀಡಮ್ಮು. ಕೊಟ್ಟಿದ್ದು ತಿನ್ನೋದು ಅದೊಂಥರ ನಂಗೆ ಸಮ್ಟೈಮ್ಸ್ ತುಂಬಾ ಬೇಜಾರಾಗತ್ತೆ. ಆದರೂ ಸಹ ವಿಧಿ ಇಲ್ಲ, ತಿಂದನೇ ಬಿಟ್ಟರೆ ಏನದು ಮತ್ತು ಅದೇ ಪ್ರಾಕ್ಟೀಸ್ ಆಗಿಬಿಡುತ್ತೆ, ಮತ್ತು ಇರ್ಸು ಮುರ್ಸು ಆಗುತ್ತೆ, ಮತ್ತು ನಾನು ಮಾಡಿರೋದು ಅವ್ರು ತಿನ್ನಲ್ಲ, ಅವ್ರು ಮಾಡಿರೋದು ನಾನು ತಿನ್ನಲ್ಲ, ಹಿಂಗಾಗ್ಬಿಡುತ್ತೆ. ಹಾಗಾಗಿ ಹೆಂಗೋ ಒಂದು ಅಡ್ಜಸ್ಟ್ ಮಾಡಿಕೊಂಡು ಹೋಗೋಣಪ್ಪ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಬಿಟ್ಟರೆ
ಚಿಂಟು ಮೇಡ್ ಚೆನ್ನಾಗಿದೆ. ಅದನ್ನೇ ತೆಗ್ದು ಅದನ್ನೇ ಮಸಾಲ ಮಾಡಿ ಹಾಕಿದೀಯಾ?
ಎಸ್.
ಏನು ನಿಜ ಹೇಳು, ಚೇಂಜಸ್ ಮಾಡಬೇಕಾ ಏನಾದರೂ?
ಖಾರ ಆಯಿತು.
ನಿನಗೂ ಖಾರ ಆಯಿತಾ?
ನೀನು ತಿಂದ?
ಹ್ಞೂ, ಅಪ್ಪನೂ ಹೇಳ್ತು.
ನಮ್ಮ ಚಿಂಟು ಸ್ಕೂಲಲ್ಲಿ ಗ್ಯಾಸ್ ಇಲ್ದೇ, I mean ಬೆಂಕಿ ಇಲ್ದೇ ಫುಡ್ ಪ್ರಿಪ್ರೇಷನ್ಸ್ ಮಾಡಿ ಒಂದು ಫೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವನು ಟ್ಯಾಕೋ ಕುಕ್ಕುಂಬರೋ ಕುಕ್ಕುಂಬರ್ ಟ್ಯಾಕೋ ಅಂತನೋ ಏನೋ ಹೆಸರು ರೆಡಿ ಮಾಡಿಕೊಂಡು ಇದನ್ನು ಮಾಡ್ಕೊಂಡಿದ್ದಾನೆ. ಇದು ಬಂದು ಕುಕ್ಕುಂಬರ್ ಫಿಲ್ಲಿಂಗು. ಸೊ ಚೆನ್ನಾಗಿದೆ. ಏನದು ಕುಕ್ಕುಂಬರ್ ಒಳಗಡೆ ತಿರುಳು ತೆಗೆದ್ಬಿಟ್ಟು ಅದಕ್ಕೆ ಆನಿಯನ್ನು, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕಿ, ಉಪ್ಪೆಲ್ಲ ಹಾಕಿ, ಚಾಟ್ ಮಸಾಲ ಹಾಕಿ ಮತ್ತೆ ಅದಕ್ಕೆ ಫಿಲ್ ಮಾಡಿ ಕೊಡೋ ಅಂಥದ್ದು. ಆ್ಯಂಡ್ ಇನ್ನೊಂದು ಕೊಡ್ತಾನಂತೆ ಕೋಕಮ್ ಜ್ಯೂಸು. ಸೊ ಇವೆರಡನ್ನೂ ನಾಳೆ ಅವನು ಫುಡ್ ಫೆಸ್ಟಿಗೆ ತಗೊಂಡು ಹೋಗ್ತಾ ಇದ್ದಾನೆ ಆ್ಯಂಡ್ ಪ್ರಿಪೇರ್ ಮಾಡ್ತಾನಂತೆ. ನೋಡಬೇಕು ಏನು ಮಾಡ್ತಾನೆ ಅಂತ. ಬಟ್ ಚೆನ್ನಾಗಿ ಮಾಡ್ತಾನೆ ಅಲ್ಲ ಗೈಸ್. ಆ್ಯಕ್ಚುಲಿ ಇಲ್ಲಿ ಅವ್ನು ಮಾಡ್ತಾ ಇರೋದು ವಿನ್ ಆಗಬೇಕು ಅಂತ ಅಲ್ಲ, ಪಾರ್ಟಿಸಿಪೇಷನ್ ಇರಲಿ ಅಂತ. Winning doesn't matter for me guys. Participate ಮಾಡಿದರೆ ಆಯಿತು, ಎಲ್ಲ ಮಕ್ಕಳ ಜೊತೆ ಹೊಂದ್ಕೊಂಡು ಹೋಗೋದು ಕಲಿಬೇಕು ಅಷ್ಟೇ ಅವನು. ಸೊ ಅದಕ್ಕೋಸ್ಕರ ನಾನು ಎಲ್ಲದಕ್ಕೂ ಹಾಂ ಮಗನೇ ಹಾಂ ಮಗನೇ ಅಂತ ಹೇಳ್ತೀನಿ. ಟೈಮ್ ಸಿಕ್ತಾಗೆಲ್ಲ ಸೊ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿ ನಿಮಗೆ ವ್ಲಾಗ್ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಅದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಮುಖ್ಯ ಆಗಿರುತ್ತೆ ಅನ್ನೋದನ್ನು ಮರಿಬೇಡಿ. Bye bye, take care, love you all.